ನಗರದ ಕೋಟೆ ವೃತ್ತದಲ್ಲಿ ಭವ್ಯ ಆದಿಯೋಗಿ ಶಿವಪ್ರತಿಮೆಯ ಅನಾವರಣವನ್ನು R C G foundation ವತಿಯಿಂದ ಅನಾವರಣ ಮಾಡಲಾಯಿತು. ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಕೋಟೆ ವೃತ್ತದಲ್ಲಿ ಬೃಹತ್ ಆದಿಯೋಗಿ ಶಿವನ ಪ್ರತಿಮೆ ಅನಾವರಣಗೊಂಡಿತು. ಸೀಕಲ್ ರಾಮಚಂದ್ರಗೌಡ ಫೌಂಡೇಶನ್ ವತಿಯಿಂದ ಆಯೋಜಿಸಿದ ಈ ವಿಶೇಷ ಕಾರ್ಯಕ್ರಮದಲ್ಲಿ ಶ್ರೀ ಸೀಕಲ್ ರಾಮಚಂದ್ರಗೌಡ ಅವರು ಪಾಲ್ಗೊಂಡು ದೇವರ ದರ್ಶನ ಪಡೆದರು. ಈ ಹಬ್ಬದ ಶುಭ ಸಂದರ್ಭದಲ್ಲಿ ವಿವಿಧ ಶಿವಮಂದಿರಗಳಲ್ಲಿ ಆರಾಧನೆ ಜೋರಾಗಿ ನಡೆಯಿತು. ಭಕ್ತರು ಶಿವನ ಭಜನೆಗಳಲ್ಲಿ ತೊಡಗಿದ್ದು ನಗರದಲ್ಲಿ ಆಧ್ಯಾತ್ಮಿಕ ವಾತಾವರಣ ಮೂಡಿತ್ತು. ಮಹಾಶಿವರಾತ್ರಿ ಪ್ರಯುಕ್ತ ಪ್ರಯಾಗ್ರಾಜ್ ಪುಣ್ಯಕ್ಷೇತ್ರಕ್ಕೆ ತೆರಳಿದ ಸೀಕಲ್ ರಾಮಚಂದ್ರಗೌಡರು ಅಲ್ಲಿಂದ ತ್ರಿವೇಣಿ ಸಂಗಮದ ಪವಿತ್ರ ಗಂಗಾಜಲವನ್ನು ಶಿಡ್ಲಘಟ್ಟಕ್ಕೆ ತಂದು ಭಕ್ತರಿಗೆ ಪ್ರೋಕ್ಷಣೆ ಮಾಡಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಪ್ರಸಿದ್ಧ ಕುಂಭಮೇಳದಲ್ಲಿ ಪಡೆದ ಗಂಗಾಜಲವನ್ನು ಇಲ್ಲಿನ ಜನತೆಗೆ ಪ್ರೋಕ್ಷಣೆ ಮಾಡಿರುವುದು ನನ್ನ ಭಾಗ್ಯ. ಶಿವ ಪರಮಾತ್ಮನ ಅನುಗ್ರಹ ಎಲ್ಲರ ಮೇಲಿರಲಿ ಎಂದು ಶುಭ ಹಾರೈಸಿದರು.
ಮಹಾಶಿವರಾತ್ರಿ ನಮ್ಮ ಭಾರತ ಈ ಒಂದು ಮಹಾಶಿವರಾತ್ರಿ ದಿವಸ ವಿಶ್ವದಲ್ಲೇ ಖ್ಯಾತಿಯಾಗಿರ್ತಕ್ಕಂಥ ಏನು ಮಹಾಕುಂಭಮೇಳ ನೂರ ನಲವತ್ನಾಲ್ಕು ವರ್ಷಕ್ಕೆ ಒಂದು ಬಾರಿ ನಡೀತಕ್ಕಂಥದ್ದು ಜಗತ್ತಲ್ಲೇ ಇವತ್ತು ಇತಿಹಾಸ ಆಗಿದೆ. ನಾನು ಕೂಡ ಇವತ್ತು ಮಹಾಕುಂಭಮೇಳದಲ್ಲಿ ಭಾಗಿಯಾಗಿ ತ್ರಿವೇಣಿ ಸಂಗಮಲ್ಲಿ ತೀರ್ಥ ತಗೊಂಡು ಇವತ್ತೊಂದು ಮಹಾಕುಂಭಮೇಳ ಇವತ್ತು ನೂರ ನಲವತ್ತ ನಾಲ್ಕು ವರ್ಷದಲ್ಲಿ ಕೋಟ್ಯಾಂತರ ದಿನ ಪುಣ್ಯ ಪಡ್ಕೊಂಡಿರ್ತಕ್ಕಂಥ ಭಾರತ ಇತಿಹಾಸ ಆಗಿದೆ. ನೂರ ನಲವತ್ನಾಲ್ಕು ವರ್ಷ ಆದ್ಮೇಲೆ ಇವತ್ತು ಮಹಾಶಿವರಾತ್ರಿ ದಿವಸ ಕೊನೆ ದಿವಸ ಆಗಿದ್ದು, ಅಲ್ಲಿಂದ ತಂದಿರತಕ್ಕಂಥ ತೀರ್ಥವನ್ನ ಈಗಾಗಲೇ ನಮ್ಮ ಸ್ವಾಮಿಗಳು ಎಲ್ಲರಿಗೂ ಪ್ರೋಕ್ಷಣೆ ಮಾಡಿದ್ದಾರೆ. ಈ ಮಹಾಶಿವರಾತ್ರಿ ದಿವಸ ಎಲ್ರಿಗೂ ದೇವರು ಕಷ್ಟಗಳನ್ನೆಲ್ಲ ಪರಿಹಾರ ಮಾಡಿ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಈ ಮಹಾ ಶಿವರಾತ್ರಿ ದಿವಸ ತಮ್ಮ ಎಲ್ಲಾ ವಿಧಾನಸಭಾ ಕ್ಷೇತ್ರದ ನಮ್ಮ ಎಲ್ಲಾ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದರಿಗೆ ಎಲ್ರಿಗೂ ಶುಭ ಆಗ್ಲಿ ಅಂತ ಶುಭ ಕೋರ್ತೀನಿ. ನಮಸ್ಕಾರ.
ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆಯಾಗಿ ಮಕ್ಕಳ ವೇಷಭೂಷಣ ಸ್ಪರ್ಧೆ ಜರುಗಿತು. ಶಿವಪಾರ್ವತಿ ವೇಷಣದಲ್ಲಿ ಮಕ್ಕಳು ಮಿಂಚಿದರೆ ಭರತನಾಟ್ಯ, ಕೂಚಿಪುಡಿ ಮತ್ತು ಭಕ್ತಿಗೀತೆಗಳ ಮೂಲಕ ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಿದರು. ಈ ಹಬ್ಬದ ಸಂಭ್ರಮವನ್ನು ಮತ್ತಷ್ಟು ಹೆಚ್ಚಿಸಲು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗಿತ್ತು. ಯುವ ಜನತೆ ಕೆಟ್ಟ ಚಟಗಳಿಗೆ ದಾಸರಾಗದೆ ಭಕ್ತಿ ಮತ್ತು ಧರ್ಮದ ಮಾರ್ಗವನ್ನು ಅನುಸರಿಸಬೇಕೆಂಬ ಸಂದೇಶ ಈ ಕಾರ್ಯಕ್ರಮ ನೀಡಿತು. ಹಬ್ಬದ ಜಾಗರಣೆಯಲ್ಲಿ ಭಾಗಿಯಾದ ಯುವಕರು ಶಿವನಾಮಸ್ಮರಣೆಯಲ್ಲಿ ತೊಡಗಿದರು.
ಕಾರ್ಯಕ್ರಮದಲ್ಲಿ ಭಗವಂತನ ಸೇವೆಗೆ ತೊಡಗಿದ ಪ್ರತಿಭಾವಂತ ಮಕ್ಕಳಿಗೆ ಆದಿಯೋಗಿ ಶಿವನ ಪ್ರತಿಮೆ ನೀಡಿ ಗೌರವಿಸಲಾಯಿತು.
ಫೌಂಡೇಶನ್ ವತಿಯಿಂದ ಸಿಕಲ್ ರಾಮಚಂದ್ರ ಗೌಡರು ಹಾಗೂ ಆನಂದ ಗೌಡರ ನೇತೃತ್ವದಲ್ಲಿ.
ಈ ಭವ್ಯ ಕಾರ್ಯಕ್ರಮದಲ್ಲಿ ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಿಕಲ್ ಆನಂದಗೌಡ, ನಗರ ಮಂಡಲ ಅಧ್ಯಕ್ಷ ನರೇಶ್, ಸದಸ್ಯ ನಾರಾಯಣಸ್ವಾಮಿ, ಚಲುವರಾಜ್, ಮೋಹನ್, ಮಾಜಿ ನಾಮನಿರ್ದೇಶನ ಸದಸ್ಯ ಪ್ರಕಾಶ್, ಸತೀಶ್, ರಾಮಂಜಿ, ಪುರುಷೋತ್ತಮ್, ರಾಧಾಕೃಷ್ಣ ರೆಡ್ಡಿ, ಇನ್ನೂ ನೂರಾರು ಭಕ್ತಾದಿಗಳು ಹಾಜರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಪರಮಾನಂದ ಪರಮಾನಂದ. ಪರಮಾನಂದ ಆನಂದ ಪರಮಾನಂದ ಪರಮಾನಂದ.
ಪಾದಗಳ ಕುಣಿತ ಧೀಂತರಂ.